ಎಲ್ಲರಿಗೂ ನಮಸ್ಕಾರ, welcome back to my channel. ಇಂದು ನಾವು ಕಡಿಮೆ ಬಂಡವಾಳದಲ್ಲಿ ಅತಿ ಹೆಚ್ಚು ಲಾಭದಾಯಕವಾಗುವ ಉದ್ಯಮದ ಬಗ್ಗೆ ನೋಡೋಣ. ನನಗೆ ಸಿಕ್ಕ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆ. ಎಷ್ಟೋ ಮಂದಿಗೆ ಬೇರೆಯವರ ಕೆಳಗೆ ಕೆಲಸ ಮಾಡಬಾರದು, ನಾವೇ ಏನಾದರೂ ಸಾಧನೆ ಮಾಡಬೇಕು, ನಮ್ಮದೇ ಆದ ಸ್ವಂತ ಉದ್ಯಮ ಮಾಡಬೇಕು ಎಂಬ ಆಸೆ ತುಂಬ ಇದೆ. ಆದರೆ ಅವರ ಹತ್ರ ಹಣ ಇರುವುದಿಲ್ಲ, ಬಂಡವಾಳ ಹಾಕಬೇಕು, ತುಂಬ ಖರ್ಚಾಗುತ್ತೆ, ಯಾವ ರೀತಿ ಮಾಡುವುದು, ಇದು ನನ್ನಿಂದ ಸಾಧ್ಯವಿಲ್ಲ ಅಂತ ಇರ್ತಾರೆ. ಅಂಥವರಿಗೊಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟ್ರಷ್ಟು ಸಹಾಯಧನ ಮತ್ತು ಸಾಲದ ರೂಪದಲ್ಲಿ ನೀಡುವುದರಿಂದ ಹೆಚ್ಚಿನ ಲಾಭವನ್ನು ಸಹ ಗಳಿಸಬಹುದು. ಇದರಿಂದಾಗಿ ಹೆಚ್ಚಿನ ಜನರು ಸಹ ಈ ಥರದ ಉದ್ಯಮ ಮಾಡಿ ತಮ್ಮ ಕಾಲ ಮೇಲೆ ತಾವೇ ನಿಂತು ಜೀವನ ನಡೆಸಬಹುದು. ಮುತ್ತು ಕೃಷಿಯಲ್ಲಿ ತಿಂಗಳಿಗೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ರೂಪಾಯಿವರೆಗೆ ಹಣ ಸಂಪಾದನೆ ಮಾಡಬಹುದು. ಇದಕ್ಕಾಗಿ ನೀವು ಒಂದು ಸಣ್ಣದಾದ ಶುದ್ಧವಾದ ನೀರಿನ ಕೊಳ ನಿರ್ಮಾಣ ಮಾಡಬೇಕು. ಮುತ್ತು ಕೃಷಿ ಆರಂಭಿಸಲು ಪ್ರಾರಂಭಿಕ ಬಂಡವಾಳ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿವರೆಗೆ ಹೂಡಿಕೆ ಮಾಡಬೇಕಾಗುತ್ತದೆ. ಮೀನುಗಾರರಿಂದ ಚಿಪ್ಪುಗಳನ್ನು ಖರೀದಿಸಿ ಮುತ್ತು ಕೃಷಿಯನ್ನು ಆರಂಭಿಸಬಹುದು. ಈ ಕೃಷಿಗೆ ಸಂಬಂಧಿಸಿದ ತರಬೇತಿಯನ್ನು ಹೋಶಂಗಾಬಾದ್ ಅಂದರೆ ಮಧ್ಯಪ್ರದೇಶದಲ್ಲಿದೆ ಮತ್ತು ಮುಂಬಯಿಯಲ್ಲಿ ನೀಡಲಾಗುತ್ತದೆ. ಬೇಕಿದ್ದರೆ ಈ ತರಬೇತಿಯನ್ನು ಪಡೆದುಕೊಳ್ಳಬಹುದು. ದಕ್ಷಿಣ ಭಾರತದ ಹಲವು ಭಾಗಗಳಲ್ಲಿ ಈ ಕೃಷಿಗೆ ಬೇಕಾದ ಚಿಪ್ಪುಗಳನ್ನು ಮಾರಾಟ ಮಾಡಲಾಗುತ್ತದೆ. ಒಂದು ಚಿಪ್ಪಿನಿಂದ ಎರಡು ಮುತ್ತುಗಳು ರಚನೆಯಾಗುತ್ತವೆ. ಮಾರುಕಟ್ಟೆಯಲ್ಲಿ ಒಂದು ಮುತ್ತಿಗೆ ನೂರೈವತ್ತರಿಂದ ಇನ್ನೂರು ರೂಪಾಯಿವರೆಗೆ ಮಾರಾಟವಾಗುತ್ತದೆ. ಮುತ್ತುಗಳು ಉತ್ತಮ ಗುಣಮಟ್ಟದಲ್ಲಿದ್ದರೆ ಬೆಲೆಯನ್ನು ಸಹ ಏರಿಕೆ ಮಾಡಬಹುದು. ಒಂದು ವೇಳೆ ಮುತ್ತುಗಳು ಒಡೆದರೆ ಅವುಗಳನ್ನು ಸಹ ಮಾರಾಟ ಮಾಡಬಹುದಾಗಿದೆ. ಅಲಂಕಾರಿಕ ವಸ್ತುಗಳಲ್ಲಿ ಒಡೆದ ಮುತ್ತುಗಳನ್ನು ಬಳಕೆ ಮಾಡಲಾಗುತ್ತದೆ. ಇದರಿಂದಾಗಿ ನಿಮಗೆ ಯಾವುದೇ ನಷ್ಟದ ಅಪಾಯ ಇವು ಈ ಕೃಷಿಯಲ್ಲಿರಲ್ಲ. ಮುತ್ತು ಕೃಷಿಯ ಪ್ರಯೋಜನಗಳು: ಕಡಿಮೆ ಹೂಡಿಕೆಯಲ್ಲಿ ಹೆಚ್ಚಿನ ಆದಾಯ, ಸರ್ಕಾರದಿಂದ ಆರ್ಥಿಕ ಸಹಾಯ, ಕಡಿಮೆ ಅವಧಿಯಲ್ಲಿ ಲಾಭದಾಯಕ ವೃತ್ತಿ, ಹೆಚ್ಚು ಭೂಮಿಯ ಅಗತ್ಯವಿಲ್ಲ, ಯಾವುದೇ ವಿಶೇಷ ವಿದ್ಯಾಭ್ಯಾಸದ ಅಗತ್ಯವಿಲ್ಲ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.